ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ವರ್ಷಾನುಗಟ್ಟಲೆ ತತ್ವಶಾಸ್ತ್ರವನ್ನು ಓದಿ ಓದಿ ಬಾಯಿಪಾಠ ಮಾಡಿಕೊಂಡಿದ್ದ ತತ್ವಜ್ಞಾನಿಗೆ ಒಂದು ದಿನ ವಿಶೇಷ ಚಿಂತನೆ ಬಂತು. ತನ್ನೊಳಗೆ ಗುರು ಅಡಗಿದ್ದಾನೆಂದು ಶಾಸ್ತ್ರ ಹೇಳ್ತದೆ. ಆ ಗುರುವನ್ನು ಕಾಣುವುದು ಯಾವಾಗ? ಅದನ್ನು ತಿಳಿಸುವ ಗುರುವನ್ನರಸಿ ಹೊರಟ. ಸ್ವಲ್ಪ ದೂರ ಸಾಗದ ಮೇಲೆ ಒಬ್ಬ ಭಿಕ್ಷುಕನಂತೆ ಕಾಣುವ ವ್ಯಕ್ತಿ ಅವನನ್ನು ಬಂದು ಸೇರ್ಕೊಂಡ. ತನ್ನ ಅಪೇಕ್ಷೆಯನ್ನು ದಾರಿ ಹೋಕನಿಗೆ ತಿಳಿಸಿದ ಮೇಲೆ, ನನಗೆ ಆಂತರಿಕ ಗುರುವನ್ನು ಹುಡುಕ್ಲಿಕ್ಕೆ ಸಹಾಯ ಮಾಡ್ತೀಯಾ ಅಂತ ಕೇಳ್ದ ಆ ತತ್ವಜ್ಞಾನಿ. ಇಬ್ಬರು ಸೇರಿ ಪ್ರಯತ್ನ ಮಾಡೋಣ ಅಂದ ಆ ದಾರಿ ಹೋಕ. ಮುಂದೆ ಒಂದು ದಟ್ಟವಾದ ಕಾಡು. ಒಂದು ಮರದ ಕೆಳಗೆ ನಡೆಯುತ್ತಿದ್ದಾಗ ದಾರಿ ಹೋಕ ತತ್ವಜ್ಞಾನಿಗೆ ಹೇಳ್ದ, ಈ ಮರಕ್ಕೆ ಏನೋ ತೊಂದರೆಯಾದ ಹಾಗಿದೆ, ನೋವಿನಿಂದ ನರಳ್ತಾ ಇದೆ, ಸಹಾಯ ಮಾಡಬಹುದೇ ಅಂದ. ಅಯ್ಯೋ, ಅದಕ್ಕೆಲ್ಲಿದೆ ಸಮಯ, ಅದೂ ಅಲ್ಲದೆ ಮರ ಮಾತಾಡ್ತದೆಯೇ ಅಂತ ಹೇಳಿ ನಡೆದೇ ಬಿಟ್ಟ. ಸ್ವಲ್ಪ ದೂರ ಸಾಗಿದ ಮೇಲೆ ದಾರಿ ಹೋಕ, ಆ ಮರದಲ್ಲಿ ಭಾರಿ ದೊಡ್ಡ ಜೇನುಗೂಡಿತ್ತು, ಅದನ್ನು ಬಿಡಿಸಿದ್ರೆ ನಮಗೆ ಬಹಳ ದುಡ್ಡು ಸಿಗಬಹುದಿತ್ತು ಅಂದ. ಮೊದಲೇ ಹೇಳಬಾರ್ದಿತ್ತೇ ಅಂತ ಹೇಳಿ ಅವನನ್ನು ಕರೆದುಕೊಂಡು ಮರಳಿ ಮರದ ಹತ್ತಿರ ಬರುವಾಗ ಬೇರೆ ಪ್ರಯಾಣಿಕರು ಅದನ್ನು ಬಿಡಿಸ್ಕೊಂಡು, ಇಷ್ಟು ದೊಡ್ಡ ಗೂಡು ನಮ್ಮ ಇಡೀ ನಗರಕ್ಕೆ ಸಾಕಾಗುವಷ್ಟು ತುಪ್ಪವನ್ನು ಕೊಡುತ್ತೆ, ನಮಗೆ ಸಾಕಾದಷ್ಟು ಹಣ ಬಂತು ಅಂತ ಹೇಳಿ ಹೇಳ್ಕೊತಾ ಹೋದರು. ತತ್ವಜ್ಞಾನಿಗೆ ಕೋಪ ಬಂತು. ಮತ್ತೆ ಪ್ರಯಾಣ ಮುಂದುವರಿತು. ಅಲ್ಲೊಂದು ಪುಟ್ಟ ಗುಡ್ಡ, ಅದರ ಬದಿಯಲ್ಲಿ ಕುಳಿತು ಏನನ್ನೋ ಕೇಳಿಸಿಕೊಳ್ಳೋನಂತೆ ಮಾಡ್ದ ದಾರಿಹೋಕ. ಹಾಗೆ ಹೇಳ್ದ, ಪಾಪ, ಗುಡ್ಡದ ಒಳಗೆ ಇರುವೆಗಳು ಮನೆ ಕಟ್ಟಿಕೊಂಡಿವೆ, ಅವುಗಳಿಗೆ ಒಂದಿಷ್ಟು ಕಲ್ಲುಗಳು ಅಡ್ಡ ಬಂದಿವೆ, ನಾವು ಇಲ್ಲಿ ಅಗಿದು ಕಲ್ಲನ್ನು ಹೊರಗೆ ತೆಗೆಯೋಣವೇ ಅಂತ ಹೇಳಿ ಕೇಳ್ತಾನೆ. ಆಗ ತತ್ವಜ್ಞಾನಿ ಮತ್ತೆ ಹೇಳ್ತಾನೆ, ನೀನೊಬ್ಬ ನನಗೆ ಸರಿಯಾಗಿ ಗಂಟು ಬಿದ್ದಿದೀಯ, ನನಗೆ ಗುರುವಿನ ಚಿಂತೆ, ನಿನಗೆ ಇರುವೆ ಗೂಡಿನ ಚಿಂತೆ, ನಡಿ ಏಳು ಮೇಲೆ ಅಂತ ಹೇಳಿ ಹೊರಟ ತತ್ವಜ್ಞಾನಿ. ದಾರಿ ಹೋಕ ಹಿಂಬಾಲಿಸಿದ. ಮುಂದೆ ಅವರು ಮರದ ಕೆಳಗೆ ವಿಶ್ರಾಂತಿ ಪಡೀತಿದ್ದಾಗ ಹಿಂದಿನಿಂದ ಮೂರು ಜನ ಪ್ರಯಾಣಿಕರು ನಗುತ್ತಾ ಸಂಭ್ರಮದಿಂದ ಬಂದರು. ಅವರು ಹೇಳ್ತಾ ಇದ್ರು, ನಮ್ಮ ಪುಣ್ಯ, ಪುಟ್ಟ ಗುಡ್ಡದ ಹತ್ತಿರ ಇರುವೆಗಳ ದೊಡ್ಡ ಸಾಲು ನೋಡಿದ್ರೆವು, ಮಣ್ಣು ಮೆತ್ತಗೆ ಇತ್ತು, ಅಲ್ಲಿ ಅಗದ್ರೆ ನಮಗೆ ಚಿನ್ನದ ನಾಣ್ಯಗಳ ಚೀಲವೇ ಸಿಕ್ತು, ನಮ್ಮ ಮನೆತನದ ಬವಣೆಗಳೆಲ್ಲ ನೀಗಿ ಹೋಯಿತು. ತತ್ವಜ್ಞಾನಿ ದಾರಿ ಹೋಕನನ್ನು ನೋಡಿ ಮುಖವನ್ನು ಕಿವುಚ್ಕೊಂಡ್ಬಿಟ್ಟ.
ಮುಂದೆ ಪ್ರಯಾಣದಲ್ಲಿ ಒಂದು ನದಿಯನ್ನು ದಾಟಬೇಕಾಯಿತು. ದೋಣಿಗೆ ಕಾಯುತ್ತಿರುವಾಗ ನದಿಯಿಂದ ಮೀನೊಂದು ಹಾರಿ ಬಂದು ಇವರ ಮುಂದೆಯೇ ಬಿತ್ತು. ಅದನ್ನು ನೋಡಿ ದಾರಿ ಹೋಕ, ಸ್ವಾಮಿ, ಈ ಮೀನಿಗೆ ಯಾವುದೋ ತೊಂದರೆ ಆದ ಹಾಗಿದೆ. ಅದು ಎದುರಿನ ಬಳ್ಳಿಯನ್ನು ನೋಡಿ ಬಾಯಿ ಬಡಿಯುವುದನ್ನು ನೋಡಿದ್ರೆ ಆ ಬಳ್ಳಿಯ ಎಲೆಯನ್ನು ತಿನ್ನಿಸಿದ್ರೆ ಅದರ ನೋವು ಕಡಿಮೆಯಾದೀತು ಅಂದ. ತತ್ವಜ್ಞಾನಿಗೆ ಈಗ ಆಗಿರುವ ಘಟನೆಗಳಿಂದ ಅವನ ತಲೆ ಬಿಸಿಯಾಗಿ ಹೋಗಿತ್ತು. ಅಲ್ಲಿಂದ ಎದ್ದು ಹೋದ. ಕೆಲ ಕ್ಷಣಗಳಲ್ಲೇ ಆ ದೋಣಿಯ ಅಂಬಿಗ ಹಾರಾಡಿ ಕುಣಿಯುತ್ತಿರುವುದನ್ನು ಕಾಣ್ತು. ಹತ್ತಿರ ಹೋಗಿ ಏನು ಅಂತ ಕೇಳಿದಾಗ ಈ ಮೀನು ಬಳ್ಳಿಯನ್ನು ನೋಡ್ತಿದ್ದನ್ನು ಕಂಡು ಅದರ ಒಂದು ಎಲೆಯನ್ನು ಅದರ ಬಾಯಿಗೆ ಹಾಕದೆ. ಅದು ಗಂಟಲಲ್ಲಿ ಸಿಕ್ಕಿದ್ದ ಕಲ್ಲನ್ನು ಉಗಿದು ಮತ್ತೆ ನೀರಿಗೆ ಹಾರ್ತು. ನೋಡಿದ್ರೆ ಅದು ಕಲ್ಲಲ್ಲ, ವಜ್ರ. ಇನ್ನು ನನಗೆ ದೋಣಿ ನಡೆಸುವ ಕೆಲಸವೇ ಏಕೆ ಅಂತ ಹೇಳಿ ಕುಣಿತಾ ಹೋದ. ತತ್ವಜ್ಞಾನಿ ದುಃಖದಿಂದ ದಾರಿ ಹೋಕನ ಹತ್ರ ಹೇಳ್ದ, ಸ್ನೇಹಿತ, 3 ಬಾರಿ ಒಳ್ಳೆಯ ಅವಕಾಶಗಳನ್ನು ತಪ್ಪಿಸ್ಕೊಂಡೆ. ಪ್ರತಿ ಬಾರಿಯೂ ನೀನು ನನಗೆ ಸೂಚನೆ ಕೊಟ್ಟಿದ್ದೆ, ಯಾಕೆ ಹೀಗಾಯಿತು? ದಾರಿ ಹೋಕ ಪ್ರೀತಿಯಿಂದ ತತ್ವಜ್ಞಾನಿಯ ಭುಜವನ್ನು ತಟ್ಟಿ ಹೇಳ್ದ, ನೀನು ಯಾರನ್ನ ದಾರಿ ಹೋಕ ಅಂತ ಭಾವಿಸಿದೆಯೋ ಅವನೇ ನಿನ್ನ ಅಂತರಂಗದ ಗುರು. ನಿನ್ನ ಆತ್ಮಪ್ರಜ್ಞೆ ಯಾವಾಗಲೂ ಸರಿಯಾದ ಅಭಿಪ್ರಾಯವನ್ನೇ ಕೊಡ್ತದೆ. ಆದರೆ ನಮ್ಮ ಅಹಂಕಾರ, ಹೆಮ್ಮೆ, ಸ್ವಾರ್ಥಗಳು ಪ್ರಾಮಾಣಿಕ ಅಂತಃಪ್ರಜ್ಞೆಯನ್ನು ಮುಳಿಸಿಬಿಡ್ತವೆ. ಆದ್ದರಿಂದ ಸದಾಕಾಲ ನಿನ್ನ ಅಂತರಂಗದ ಗುರುವಾದ ಅಂತಃಸಾಕ್ಷಿಯನ್ನು ಹೇಳುವ ಮಾತನ್ನು ಸದಾ ಕೇಳು. ನಿನ್ನನ್ನು ಹೊರತುಪಡಿಸಿ ಉಳಿದ ಜಗತ್ತಿನ ಬಗ್ಗೆ ಪ್ರೀತಿಯಿಂದ ಸ್ವಲ್ಪ ನಿಸ್ವಾರ್ಥತೆಯಿಂದ ಯೋಚಿಸಿ ಕೆಲಸ ಮಾಡು. ಆಗ ಲಾಭ ಆಗೋದು, ತೃಪ್ತಿ ಸಿಗೋದು ನಿನಗೆ. ತತ್ವಜ್ಞಾನಿ ಹೌದು ಅಂತ ತಲೆಯನ್ನು ಅಲ್ಲಾಡಿಸಿ ಎತ್ತಿ ತಲೆಯನ್ನು ನೋಡಿದಾಗ ಆ ದಾರಿ ಹೋಕ ಮಾಯವಾಗಿದ್ದ. ಆತ್ಮೀಯರೇ, ಈ ಕತೆ ಹೇಳಲಿಕ್ಕೆ ಕಾರಣ ಕೂಡ ಇಷ್ಟೇ. ನಾವು ತಪ್ಪು ಮಾಡುವಾಗ ಅಂತ ಸಾಕ್ಷಿ ಬೇಡ ಅಂತ ಹೇಳ್ತಾ ಇರುತ್ತೆ, ಕೆಟ್ಟ ವಿಚಾರ ಬೇಡ ಅನ್ನತ್ತೆ, ಒಳ್ಳೆಯ ಕೆಲಸ ಮಾಡು ಅಂತ ಪದೇ ಪದೇ ಎಚ್ಚರಿಸ್ತಾ ಇರ್ತದೆ. ನಾವು ಈ ಅಂತರಂಗದ ಗುರುವನ್ನು ದೂರ ತಳ್ಳಿ ನಮ್ಮ ಸ್ವಾರ್ಥ ನಿರ್ದೇಶಿಸುವ ಕೆಲಸ ಮಾಡಿದ್ರೆ ದುಃಖಕ್ಕೆ ಗುರಿಯಾಗ್ತೀವಿ ಅಂತ ಹೇಳ್ತಾ ನನ್ನ ಕಥೆಯನ್ನು ಮುಗಿಸ್ತೀನಿ. ಬಹುಶಃ ಈ ಕತೆ ನಿಮಗೆ ಅರ್ಥ ಆಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.